ಭಾರತ ವೈವಿಧ್ಯಮಯ ರಾಷ್ಟ. ಇಲ್ಲಿ ಎಲ್ಲ ಧರ್ಮ, ಭಾಷೆ, ಜಾತಿ, ಮತಗಳನ್ನು ಒಳಗೊಂಡಿದೆ. ಧರ್ಮದ ದಾರಿಯಲ್ಲಿ ನಡೆಯಿರಿ ಅಂತ ಒಂದಿಷ್ಟು ಧರ್ಮವನ್ನು ಸೃಷ್ಟಿಸಿದ್ದರೆ, ಆದ್ರೆ ಇಲ್ಲಿ ನಮ್ಮ ಧರ್ಮ ಮೇಲೂ, ನಮ್ಮ ಧರ್ಮಗಳೇ ಉತ್ತಮ ಎಂದು ಹೋರಾಡುತ್ತಿದ್ದಾರೆ. ಹೌದು, ಧರ್ಮದ ಯುದ್ಧ ಯುಗ ಯುಗಾಂತರದಿಂದ ನಡೆಯುತ್ತಾ ಬರುತ್ತಿದೆ. ಧರ್ಮ ಒಳ್ಳೆ ದಾರಿಯಲ್ಲಿ ನಡೆಯುವುದಕ್ಕೆ ಆಧಾರವಾಗಬೇಕೇ ಹೊರತು ಯುದ್ಧಕ್ಕೆ, ಜಗಳ, ಸಂಘರ್ಷ, ಹೋರಾಟಕ್ಕೆ ಕಾರಣವಾಗಬಾರದು. ಏನೀ ಧರ್ಮ ಯುದ್ಧ ಅಂತೀರಾ? ಇಲ್ಲಿದೆ ನೋಡಿ ಈ ವಿಡಿಯೋ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿ ಎಲ್ಲೆಡೆ ಸುದ್ದಿ ಮಾಡ್ತಿದೆ. ಹಿಂದೂ ಮುಸ್ಲಿಂ ಧರ್ಮಗಳ ನಡುವೆ ಆಗಾಗ ಸಂಘರ್ಷ ಕಾಮನ್. ಹೌದು, ಪ್ರತಾಪ್ಗಢ್ನ ಮಸೀದಿಯೊಂದರಲ್ಲಿ ಜಾಸ್ತಿ ಸೌಂಡ್ ಕೊಟ್ಟು ನಮಾಜ್ ಮಾಡುತ್ತಿದ್ದ ಮುಸ್ಲಿಂ ಸಮುದಾಯದವರನ್ನು ಕಡಿಮೆ ಸೌಂಡ್ ಕೊಟ್ಟು ನಮಾಜ್ ಮಾಡುವಂತೆ ಅಲ್ಲಿನ ಸ್ಥಳೀಯರು ಹೇಳಿದ್ದಾಗ ಉಡಾಪೆಯಾಗಿ ನಮ್ಮ ಇಷ್ಟ, ನಾವು ಎಷ್ಟು ಬೇಕಾದ್ರೂ ಸೌಂಡ್ ಕೊಟ್ಟು ನಮಾಜ್ ಮಾಡುತ್ತೇವೆ, ಸೌಂಡ್ ಅಂತೂ ಕಡಿಮೆ ಮಾಡಲ್ಲ ಅಂತ ಹೇಳಿ ಅಲ್ಲಿರುವ ಹಿಂದೂಗಳನ್ನ ಕೆರಳುವಂತೆ ಮಾಡಿದ್ದಾರೆ. ಹೌದು, ಹಿಂದೂಗಳನ್ನ ಕೆರಳಿಸಿದರೆ ಸುಮ್ನೆ ಬಿಡ್ತಾರಾ? ಪ್ರತಾಪ್ಗಢ್ ಸರ್ಕಲ್ ಅಲ್ಲಿ ಒಂದು ಟವರ್ ನಿರ್ಮಿಸಿ ಟವರ್ ಮೇಲೆ ಮೈಕ್ ಹಾಕಿ ಹನುಮಾನ್ ಚಾಲೀಸ್ನ 24 ಗಂಟೆಯೂ ಪ್ಲೇ ಆಗುವ ಹಾಗೆ ಮಾಡಿದ್ದಾರೆ. ಈಗ ಮುಸ್ಲಿಂ ಸಮುದಾಯದವರಿಗೆ ಅನಿಸಿದೆ, ಅವರು ಹೇಳಿದಾಗೆ ಸೌಂಡ್ ಕಡಿಮೆ ಮಾಡಿದ್ರೆ ಆಗ್ತಿತ್ತು ಅಂತ. ಭಾರತದಲ್ಲಿ ಇರಲು, ಜೀವಿಸಲು ಅವಕಾಶ ಕೊಟ್ಟ ಮೇಲೆ ಅಲ್ಲಿನ ಧರ್ಮಕ್ಕೆ ಗೌರವ ಕೊಡುವುದು ಎಲ್ಲರ ಕರ್ತವ್ಯ. ಇದಿಷ್ಟು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Saptashwa TV.
बिना राम की छवि न हनुमान के बिना।
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa TV Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.